ಆಯ್ಕೆ ಮಾಡೋದ್ರಲ್ಲಿ ನಾವು ಭಾಳ ಪ್ರಮುಖ ಪಾತ್ರ ವಹಿಸಿದ್ದೀವಿ ಎಲ್ಲ ಹದಿನೇಳು ಜನರನ್ನು ಸಹ ಒಂದು ಒಳ್ಳೆ ಮುತ್ತು ರತ್ನಗಳಿದ್ದಂಗೆ ಅದಾರ ಎಲ್ಲರೂ ಕ್ರಿಯಾಶೀಲರು ಅದಾರೆ ಅವರು ಬಿಟ್ಟು ಯಾರು ಸೋತವ್ರದಾರಲ್ಲ ಅವ್ನು ತಗೊಂಡಿ ಜಿಲ್ಲಾಧ್ಯಕ್ಷ ಇಲ್ಲಿಯ ನಕಲಿ ಬಿ ಜೆ ಪಿಯವರು ಅಡ್ಡ ಅವರೆಲ್ಲ ಪಕ್ಷ ಪಕ್ಷಿವೃದ್ಧಿ ಮಾಡಿದವ್ರೆ ಅವ್ರ ನಕಲಿಯೋ ನಾವ್ ನಕಲಿಯೋ ಅನ್ನೋದು ಬಿಜಾಪುರ ಗೊತ್ತಾಗಿದೆ ಇದು ಇದು ಹಿಂದೂಗಳ ಗೆಲುವು ಕೇಸರಿ ಬಾವುಟ ಮಹಾನಗರ ಪಾಲಿಕೆ ಹೋದ್ ಸಲ ಹಾರಿಸ್ಬೇಕಾಗಿತ್ತು ಎಂ ಎಲ್ ಎ ಕುತಂತ್ರ ಆಗಿತ್ತು ಈ ಸಲ ಯಾವ್ದು